ಧರ್ಮಸ್ಥಳ ಶವಹೂತಂತಹ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಪ್ರಕರಣದ ಹಿಂದೆ ಕ್ರೈಸ್ತ ಮಿಷನರಿಗಳು ಕೆಲಸ ಮಾಡ್ತಾ ಇದ್ದಾವೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಜಿ ಗೃಹ ಸಚಿವರಾದಂಥ ಅರಗ ಜ್ಞಾನೇಂದ್ರ ಅವರು ಮಾಡಿ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಎಮ್ ಎಲ್ ಸಿ ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂತಹ Ivan D'Souza ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಅರಗ ಜ್ಞಾನೇಂದ್ರ ಅವರು ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪದ ಬಗ್ಗೆ ತಮ್ಮ ನಿಲುವೇನು, ತಮ್ಮ ಹೇಳಿಕೆ ಏನು?
ಸಿ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ದರು. ಅವರು ಯಾವುದೇ ವಿಚಾರ ಮಾತಾಡಬೇಕಾದ್ರೆ ಅದಕ್ಕೆ ದಾಖಲೆಗಳು ಕೊಡಬೇಕು ಅಥವಾ ಅದರ ಬಗ್ಗೆ ಕನಿಷ್ಠ ಏನಾದರೂ ದಾಖಲೆಗಳನ್ನು ಕೊಡುವಂಥ ಕೆಲಸ ಮಾಡಬೇಕು. ನನಗೆ ಅನಿಸ್ತದೆ ಇದು ಆರೋಪ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅವರ ಆರೋಪದಲ್ಲಿ ಯಾವುದೇ ಸುಳ್ಳಿಲ್ಲ. ನಮ್ಗೆ ಗೊತ್ತಿದೆ ಇಷ್ಟು ದೊಡ್ಡ ಪ್ರಕರಣ ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ, ಅದರ ಹಿಂದೆ ಭಾಳ ಭಾಳ ಈಗ ಹಿಂದೆ ಜನಾರ್ದನ್ ರೆಡ್ಡಿ ಅವರು ಹೇಳಿದರು, ಶಶಿಕಾಂತ್ ಸೆಂಥಿಲ್ ಅವರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತ ಹೇಳಿದರು. ಶಶಿಕಾಂತ್ ಸೆಂಥಿಲ್ ಅವರು ಕರ್ನಾಟಕಕ್ಕೆ ಬಂದು ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು. ಅಂದರೆ ಯಾವುದೇ ವಿಚಾರಗಳನ್ನು ಯಾರ ಮೇಲೆ ಎಲಿಗೇಷನ್ ಮಾಡಬೇಕಾದ್ರೆ, ಆರೋಪ ಮಾಡಬೇಕಾದ್ರೆ ಅದರ ಬಗ್ಗೆ ಏನೋ ಕನಿಷ್ಠ ಪುರಾವೆ ಕೊಡಬೇಕು. It is the duty of the ಯಾರು ಆರೋಪ ಮಾಡ್ತಾನೆ ಅವರು ಅದಕ್ಕೆ ಬೇಕಾದಂಥ ದಾಖಲೆ ಕೊಡಬೇಕು. ಹಾಗಾಗಿ ಕ್ರೈಸ್ತ ಮಿಷನರಿಗಳಿಗೆ ಅಥವಾ ಕ್ರೈಸ್ತ ಸಮುದಾಯಕ್ಕೆ, ಕ್ರೈಸ್ತ ಜನರಿಗೆ ಧರ್ಮಸ್ಥಳ ವಿರ ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವ ಇದೆ. ನಮಗೆ ತನ್ನ ತನ್ನ ದೇವರುಗಳು ತನ್ನ ತಾನು ನಂಬಿಸ್ಕೊಂಡು ಬಂದಿದ್ದಾರೆ. ಅದೊಂದು ದೊಡ್ಡ ಪ್ರಸಿದ್ಧವಾದ ದೇವಾಲಯ. ಧರ್ಮಸ್ಥಳದ ಬಗ್ಗೆ ನಾವು ಎಂದೂ ಎರಡನೇ ಮಾತು ಮಾತಾಡಿದವರಲ್ಲ. ಅಲ್ಲಿ ಹೋಗಿ ನಾವು ಕೂಡ ಪ್ರಾರ್ಥನೆ ಸಲ್ಲಿಸ್ತಕ್ಕಂಥವ್ರು. ಹಾಗಾಗಿ ಅರಗ ಜ್ಞಾನೇಂದ್ರ ಅವರ ಮಾತಿಗೆಲ್ಲಿ ಅದು ಅಪ್ಪಟವಾದಂಥ ಸುಳ್ಳು. ಅಂಥದ್ದು ಏನಾದರೂ ಅವರು ಸುಳ್ಳು ಆರೋಪಗಳನ್ನು ಮಾಡಿದ್ದು ಮತ್ತು ನಮ್ಮ ಗಮನಕ್ಕೆ ಬಂದರೆ ಮತ್ತು ಅದರ ಬಗ್ಗೆ ಏನಾದರೂ ನಿರ್ದಿಷ್ಟವಾದಂಥ ದಾಖಲೆ ಅವರು ಕೊಡದೇ ಇದ್ದರೆ ಅವರ ವಿರುದ್ಧವಾಗಿ ನಾವು ಕ್ರಮ ತೆಗೆದುಕೊಳ್ಳಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗ್ತದೆ, ಪೊಲೀಸ್ ಕಂಪ್ಲೇಂಟು ಕೊಡಬೇಕಾಗತ್ತೆ.
ಕ್ರಮ ಅಂತಂದು ಹೇಳಿದ್ರೆ ಯಾವ ಥರದ ಕ್ರಮ ಆಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಸಿ ಒಬ್ಬ ಒಂದು ಸಮುದಾಯವನ್ನು ಸುಳ್ಳು ದಾರಿಗೆ, ತಪ್ಪು ದಾರಿ ಕೊಂಡೋಗ್ಲಿಕ್ಕೆ ಬರೋದಿಲ್ಲ. ಸಮುದಾಯ ತನ್ನ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಕ್ರೈಸ್ತರು ಇದ್ದಾರೆ, ಕ್ರೈಸ್ತ ಮಿಷನರಿಗಳು ಇದ್ದಾರೆ ಅಂತೇಳಿ ಒಬ್ಬರು ಯಾರಾದರೂ ಆರೋಪ ಮಾಡೋದಾಗಿದ್ರೆ ಅದೊಂದು ಚಿಕ್ಕತನ, ಚಿಕ್ಕ ಚಿಕ್ಕ ಒಂದು ಆರೋಪ ಅಲ್ಲ. ಮತ್ತು ಆರೋಪ ಹೊಡೆದ ವ್ಯಕ್ತಿ ಕೂಡ ಒಬ್ಬ ಶಾಸಕರಿದ್ದಾರೆ, ಮಾಜಿ ಗೃಹ ಸಚಿವರು, ಅವರು ಅದರ ಗಂಭೀರವನ್ನು ಅರಿತುಕೊಂಡು ಮಾಡಬೇಕು. ಯಾರೊಬ್ಬರು ಸಾಮಾನ್ಯ ಜನ ಮಾತಾಡಿದ್ರು ನಾನು ದೊಡ್ಡ ವಿಚಾರ ತಗೊಳ್ಳೋದಿಲ್ಲ, ಏನೋ ರಾಜಕೀಯ ಕಾರಣಕ್ಕಾಗಿ ಮಾತಾಡಿದ್ರು ಅಂತ ನಾನು ತಗೊಳ್ತೇನೆ. ಆದರೆ ಒಬ್ಬ ಮಾಜಿ ಗೃಹ ಸಚಿವರು ಆ ಸ ಮಾತುಗಳನ್ನು ಮಾತಾಡ್ತಾರಾದರೆ ಅವರಲ್ಲಿ ಏನಾದರೂ ಅದಕ್ಕೆ ಬೇಕಾದಂಥ ಪುರಾವೆಗಳು ಇದ್ದೇ ಇರಬೇಕು ಅಂತ ನಾನು ಭಾವಿಸ್ತೇನೆ. ನಾನು ಅವರಿಗೆ ಸವಾಲಾಗ್ತೇನೆ, ನೀವು ಕೂಡಲೇ ನಮ್ಮ ದಾಖಲೆಗಳನ್ನು ಅದಕ್ಕೆ ಕೊಡಬೇಕು. ಕೊಡದೇ ಇದ್ದರೆ ನಮ್ಮ ಸಮುದಾಯ ಕೂಡ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರ ಸಮುದಾಯದ ಮೇಲೆ ಯಾ ಹಿಂದೂ ಧರ್ಮ ಇನ್ನೊಂದು ಧರ್ಮದ ಮೇಲೆ ಎತ್ತಿ ಕಟ್ಟತಕ್ಕಂಥ ಕೆಲಸ ಆಗ್ತದೆ. ಈಗ ಹಿಂದೂ ಧರ್ಮದ ಮೇಲೆ ಕ್ರೈಸ್ತ ಧರ್ಮವನ್ನು ಎತ್ತಿ ಕಟ್ಟಿದಂಥ ಆಗ್ತದೆ. ನಮಗೆ ಅದು ಮಾಡುವಂಥ ಅವಶ್ಯಕತೆಯೇ ಇಲ್ಲ. ನಾವು ಮಾಡಿದವರು ಅಲ್ಲ, ನಮ್ಮಲ್ಲಿ ಅಂತ ಮಾಡಿದಂಥ ಯಾವುದು ಉದಾಹರಣೆಗಳೇ ಇಲ್ಲ. ನಾವು ನಮ್ಮ ಕೆಲಸ ಮಾಡಿಕೊಂಡು ಈ ಸಮುದಾಯ ಶಾಂತಿ ಮತ್ತು ಸೌಹಾರ್ದತೆ ಬಯಸ್ತಕ್ಕಂಥ ಧರ್ಮ ಇದ್ದರೆ ಅದು ಕ್ರೈಸ್ತ ಧರ್ಮ. ಅದರ ಮೊದಲ ಹೆಸರೇ ಕ್ರೈಸ್ತ ಧರ್ಮ. ಹಾಗಾಗಿ ನೀವು ಸುಮ್ಮನೆ ಆರೋಪ ಮಾಡಬೇಡಿ, ಸತ್ಯಾಸತ್ಯ ಇಲ್ಲದೆ. ಕೂಡಲೇ ದಾಖಲೆಗಳನ್ನು ಕೊಡಿ, ಪುರಾವೆ ಕೊಡಿ. ಇಲ್ದಿದ್ರೆ ಅದು ಒಂದು ನೀವೊಂದು ಸಮಾಜಕ್ಕೆ ಕ್ರೈಸ್ತ ಸಮುದಾಯದ ಬಗ್ಗೆ ಒಂದು ಕೆಟ್ಟ ಸಂದೇಶ ಕೊಟ್ಟಾಗೆ ಆಗ್ತದೆ. ಅದರ ಬಗ್ಗೆ ನೀವು ಕ್ಲಾರಿಫೈ ಮಾಡಬೇಕು ಇಮಿಡಿಯೇಟ್ಲಿ.
ಇಲ್ಲದಿದ್ದರೆ ಅದರ ಬಗ್ಗೆ ನೀವು ನೀವು ಅದಕ್ಕೆ ಬೇಕಾದಂಥ ನಾವು ತೆಗೆದುಕೊಳ್ಳುವಂಥ ಕ್ರಮಕ್ಕೆ ನೀವು ಅದನ್ನು ಎದುರಿಸಬೇಕಾಗ್ತದೆ ಅಂತ ಹೇಳುವುದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆರೋಪ ಮಾಡುವಂಥವ್ರು ದಾಖಲೆಗಳು ಪುರಾವೆಗಳನ್ನು ಕೊಡಬೇಕು, ಇಲ್ಲ ಅಂತಂದು ಹೇಳಿದ್ರೆ ಸಹಜವಾಗಿ ನಮ್ಮ ಸಮುದಾಯವು ಕೂಡ ಕ್ರಮಕ್ಕೆ ಒತ್ತಾಯ ಮಾಡುತ್ತೆ ಅನ್ನುವಂಥ ಮಾತನ್ನು ಎಮ್ ಎಲ್ ಸಿಗಳು ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂಥ Ivan D'Souza ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು. ಧರ್ಮಸ್ಥಳ ಶವಹೂತಂತಹ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಪ್ರಕರಣದ ಹಿಂದೆ ಕ್ರೈಸ್ತ ಮಿಷನರಿಗಳು ಕೆಲಸ ಮಾಡ್ತಾ ಇದ್ದೇವೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಜಿ ಗೃಹ ಸಚಿವರಾದಂಥ ಅರಗ ಜ್ಞಾನೇಂದ್ರ ಅವರು ಮಾಡಿ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಎಮ್ ಎಲ್ ಸಿ ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂತಹ Ivan D'Souza ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಅರಗ ಜ್ಞಾನೇಂದ್ರ ಅವರು ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪದ ಬಗ್ಗೆ ತಮ್ಮ ನಿಲುವೇನು, ತಮ್ಮ ಹೇಳಿಕೆ ಏನು?
ಸಿ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ದರು. ಅವರು ಯಾವುದೇ ವಿಚಾರ ಮಾತಾಡಬೇಕಾದ್ರೆ ಅದಕ್ಕೆ ದಾಖಲೆಗಳು ಕೊಡಬೇಕು ಅಥವಾ ಅದರ ಬಗ್ಗೆ ಕನಿಷ್ಠ ಏನಾದರೂ ದಾಖಲೆಗಳನ್ನು ಕೊಡುವಂಥ ಕೆಲಸ ಮಾಡಬೇಕು. ನನಗೆ ಅನಿಸ್ತದೆ ಇದು ಆರೋಪ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅವರ ಆರೋಪದಲ್ಲಿ ಯಾವುದೇ ಸುಳ್ಳಿಲ್ಲ. ನಮ್ಗೆ ಗೊತ್ತಿದೆ ಇಷ್ಟು ದೊಡ್ಡ ಪ್ರಕರಣ ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ, ಅದರ ಹಿಂದೆ ಭಾಳ ಭಾಳ ಈಗ ಹಿಂದೆ ಜನಾರ್ದನ್ ರೆಡ್ಡಿ ಅವರು ಹೇಳಿದರು, ಶಶಿಕಾಂತ್ ಸಿಂಥೆಲ್ ಅವರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತ ಹೇಳಿದರು. ಶಶಿಕಾಂತ್ ಸಿಂಥೆಲ್ ಅವರು ಕರ್ನಾಟಕಕ್ಕೆ ಬಂದು ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು. ಅಂದರೆ ಯಾವುದೇ ವಿಚಾರಗಳನ್ನು ಯಾರ ಮೇಲೆಯೂ ಎಲಿಗೇಷನ್ ಮಾಡಬೇಕಾದ್ರೆ, ಆರೋಪ ಮಾಡಬೇಕಾದ್ರೆ ಅದರ ಬಗ್ಗೆ ಏನೋ ಕನಿಷ್ಠ ಪುರಾವೆ ಕೊಡಬೇಕು. It is the duty of the ಯಾರು ಆರೋಪ ಮಾಡ್ತಾನೆ ಅವರು ಅದಕ್ಕೆ ಬೇಕಾದಂಥ ದಾಖಲೆ ಕೊಡಬೇಕು. ಹಾಗಾಗಿ ಕ್ರೈಸ್ತ ಮಿಷನರಿಗಳಿಗೆ ಅಥವಾ ಕ್ರೈಸ್ತ ಸಮುದಾಯಕ್ಕೆ, ಕ್ರೈಸ್ತ ಜನರಿಗೆ ಧರ್ಮಸ್ಥಳ ವಿರ ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವ ಇದೆ. ನಮಗೆ ತನ್ನ ತನ್ನ ದೇವರುಗಳು ತನ್ನ ತಾನು ನಂಬಿಸ್ಕೊಂಡು ಬಂದಿದ್ದಾರೆ. ಅದೊಂದು ದೊಡ್ಡ ಪ್ರಸಿದ್ಧವಾದ ದೇವಾಲಯ. ಧರ್ಮಸ್ಥಳದ ಬಗ್ಗೆ ನಾವು ಎಂದೂ ಎರಡನೇ ಮಾತು ಮಾತಾಡಿದವರಲ್ಲ. ಅಲ್ಲಿ ಹೋಗಿ ನಾವು ಕೂಡ ಪ್ರಾರ್ಥನೆ ಸಲ್ಲಿಸ್ತಕ್ಕಂಥವರು. ಹಾಗಾಗಿ ಅರಗ ಜ್ಞಾನೇಂದ್ರ ಅವರ ಮಾತಿಗೆಲ್ಲಿ ಅದು ಅಪ್ಪಟವಾದಂಥ ಸುಳ್ಳು. ಅಂಥದ್ದು ಏನಾದರೂ ಅವರು ಸುಳ್ಳು ಆರೋಪಗಳನ್ನು ಮಾಡಿದ್ದು ಮತ್ತೂ ನಮ್ಮ ಗಮನಕ್ಕೆ ಬಂದರೆ, ಮತ್ತು ಅದರ ಬಗ್ಗೆ ಏನಾದರೂ ನಿರ್ದಿಷ್ಟವಾದಂಥ ದಾಖಲೆ ಅವರು ಕೊಡದೇ ಇದ್ದರೆ ಅವರ ವಿರುದ್ಧವಾಗಿ ನಾವು ಕ್ರಮ ತೆಗೆದುಕೊಳ್ಳಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗ್ತದೆ, ಪೊಲೀಸ್ ಕಂಪ್ಲೇಂಟು ಕೊಡಬೇಕಾಗತ್ತೆ.
ಕ್ರಮ ಅಂತಂದು ಹೇಳಿದ್ರೆ ಯಾವ ಥರದ ಕ್ರಮ ಆಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಸಿ ಒಬ್ಬ ಒಂದು ಸಮುದಾಯವನ್ನು ಸುಳ್ಳು ದಾರಿಗೆ, ತಪ್ಪು ದಾರಿ ಕೊಂಡೋಗ್ಲಿಕ್ಕೆ ಬರೋದಿಲ್ಲ. ಸಮುದಾಯ ತನ್ನ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಕ್ರೈಸ್ತರು ಇದ್ದಾರೆ, ಕ್ರೈಸ್ತ ಮಿಷನರಿಗಳು ಇದ್ದಾರೆ ಅಂತೇಳಿ ಒಬ್ಬರು ಯಾರಾದರೂ ಆರೋಪ ಮಾಡೋದಾಗಿದ್ರೆ ಅದೊಂದು ಚಿಕ್ಕತನ, ಚಿಕ್ಕ ಚಿಕ್ಕ ಒಂದು ಆರೋಪ ಅಲ್ಲ. ಮತ್ತು ಆರೋಪ ಮಾಡಿದ ವ್ಯಕ್ತಿ ಕೂಡ ಒಬ್ಬ ಶಾಸಕರಿದ್ದಾರೆ, ಮಾಜಿ ಗೃಹ ಸಚಿವರು, ಅವರು ಅದರ ಗಂಭೀರವನ್ನು ಅರಿತುಕೊಂಡು ಮಾಡಬೇಕು. ಯಾರೊಬ್ಬರು ಸಾಮಾನ್ಯ ಜನ ಮಾತಾಡಿದ್ರು ನಾನು ದೊಡ್ಡ ವಿಚಾರ ತಗೊಳ್ಳೋದಿಲ್ಲ, ಏನೋ ರಾಜಕೀಯ ಕಾರಣಕ್ಕಾಗಿ ಮಾತಾಡಿದ್ರು ಅಂತ ನಾನು ತಗೊಳ್ತೇನೆ. ಆದರೆ ಒಬ್ಬ ಮಾಜಿ ಗೃಹ ಸಚಿವರು ಆ ಸ ಮಾತುಗಳನ್ನು ಮಾತಾಡ್ತಾರಾದರೆ ಅವರಲ್ಲಿ ಏನಾದರೂ ಅದಕ್ಕೆ ಬೇಕಾದಂಥ ಪುರಾವೆಗಳು ಇದ್ದೇ ಇರಬೇಕು ಅಂತ ನಾನು ಭಾವಿಸ್ತೇನೆ. ನಾನು ಅವರಿಗೆ ಸವಾಲಾಗ್ತೇನೆ, ನೀವು ಕೂಡಲೇ ನಮ್ಮ ದಾಖಲೆಗಳನ್ನು ಅದಕ್ಕೆ ಕೊಡಬೇಕು. ಕೊಡದೇ ಇದ್ದರೆ ನಮ್ಮ ಸಮುದಾಯ ಕೂಡ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರ ಸಮುದಾಯದ ಮೇಲೆ ಯಾ ಹಿಂದೂ ಧರ್ಮ ಇನ್ನೊಂದು ಧರ್ಮದ ಮೇಲೆ ಎತ್ತಿ ಕಟ್ಟತಕ್ಕಂಥ ಕೆಲಸ ಆಗ್ತದೆ. ಈಗ ಹಿಂದೂ ಧರ್ಮದ ಮೇಲೆ ಕ್ರೈಸ್ತ ಧರ್ಮವನ್ನು ಎತ್ತಿ ಕಟ್ಟಿದಂಥ ಆಗ್ತದೆ. ನಮಗೆ ಅದು ಮಾಡುವಂಥ ಅವಶ್ಯಕತೆಯೇ ಇಲ್ಲ, ನಾವು ಮಾಡಿದವರು ಅಲ್ಲ.
ನಮ್ಮಲ್ಲಿ ಅಂತ ಮಾಡಿದಂಥ ಯಾವುದು ಉದಾಹರಣೆಗಳೇ ಇಲ್ಲ. ನಾವು ನಮ್ಮ ಕೆಲಸ ಮಾಡಿಕೊಂಡು ಈ ಸಮುದಾಯ ಶಾಂತಿ ಮತ್ತು ಸೌಹಾರ್ದತೆ ಬಯಸ್ತಕ್ಕಂಥ ಧರ್ಮ ಇದ್ದರೆ ಅದು ಕ್ರೈಸ್ತ ಧರ್ಮ. ಅದರ ಮೊದಲ ಹೆಸರೇ ಕ್ರೈಸ್ತ ಧರ್ಮ. ಹಾಗಾಗಿ ನೀವು ಸುಮ್ಮನೆ ಆರೋಪ ಮಾಡಬೇಡಿ, ಸತ್ಯಾಸತ್ಯ ಇಲ್ಲದೆ. ಕೂಡಲೇ ದಾಖಲೆಗಳನ್ನು ಕೊಡಿ, ಪುರಾವೆ ಕೊಡಿ. ಇಲ್ದಿದ್ರೆ ಅದು ಒಂದು ನೀವೊಂದು ಸಮಾಜಕ್ಕೆ ಕ್ರೈಸ್ತ ಸಮುದಾಯದ ಬಗ್ಗೆ ಒಂದು ಕೆಟ್ಟ ಸಂದೇಶ ಕೊಟ್ಟಾಗೆ ಆಗ್ತದೆ. ಅದರ ಬಗ್ಗೆ ನೀವು ಕ್ಲಾರಿಫೈ ಮಾಡಬೇಕು ಇಮಿಡಿಯೇಟ್ಲಿ. ಇಲ್ಲದಿದ್ದರೆ ಅದರ ಬಗ್ಗೆ ನೀವು ನೀವು ಅದಕ್ಕೆ ಬೇಕಾದಂಥ ನಾವು ತೆಗೆದುಕೊಳ್ಳುವಂಥ ಕ್ರಮಕ್ಕೆ ನೀವು ಅದನ್ನು ಎದುರಿಸಬೇಕಾಗ್ತದೆ ಅಂತ ಹೇಳುವುದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆರೋಪ ಮಾಡುವಂಥವ್ರು ದಾಖಲೆಗಳು ಪುರಾವೆಗಳನ್ನು ಕೊಡಬೇಕು, ಇಲ್ಲ ಅಂತಂದು ಹೇಳಿದ್ರೆ ಸಹಜವಾಗಿ ನಮ್ಮ ಸಮುದಾಯವು ಕೂಡ ಕ್ರಮಕ್ಕೆ ಒತ್ತಾಯ ಮಾಡುತ್ತೆ ಅನ್ನುವಂಥ ಮಾತನ್ನು ಎಮ್ ಎಲ್ ಸಿಗಳು ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂಥ Ivan D'Souza ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು. ಧರ್ಮಸ್ಥಳ ಶವಹೂತಂತಹ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಪ್ರಕರಣದ ಹಿಂದೆ ಕ್ರೈಸ್ತ ಮಿಷನರಿಗಳು ಕೆಲಸ ಮಾಡ್ತಾ ಇದ್ದೇವೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಜಿ ಗೃಹ ಸಚಿವರಾದಂಥ ಅರಗ ಜ್ಞಾನೇಂದ್ರ ಅವರು ಮಾಡಿ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಎಮ್ ಎಲ್ ಸಿ ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂತಹ Ivan D'Souza ಅವರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಅರಗ ಜ್ಞಾನೇಂದ್ರ ಅವರು ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪದ ಬಗ್ಗೆ ತಮ್ಮ ನಿಲುವೇನು, ತಮ್ಮ ಹೇಳಿಕೆ ಏನು?
ಸಿ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ದರು. ಅವರು ಯಾವುದೇ ವಿಚಾರ ಮಾತಾಡಬೇಕಾದ್ರೆ ಅದಕ್ಕೆ ದಾಖಲೆಗಳು ಕೊಡಬೇಕು ಅಥವಾ ಅದರ ಬಗ್ಗೆ ಕನಿಷ್ಠ ಏನಾದರೂ ದಾಖಲೆಗಳನ್ನು ಕೊಡುವಂಥ ಕೆಲಸ ಮಾಡಬೇಕು. ನನಗೆ ಅನಿಸ್ತದೆ ಇದು ಆರೋಪ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅವರ ಆರೋಪದಲ್ಲಿ ಯಾವುದೇ ಸುಳ್ಳಿಲ್ಲ. ನಮ್ಗೆ ಗೊತ್ತಿದೆ ಇಷ್ಟು ದೊಡ್ಡ ಪ್ರಕರಣ ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ. ಅದರ ಹಿಂದೆ ಭಾಳ ಭಾಳ ಈಗ ಹಿಂದೆ ಜನಾರ್ದನ್ ರೆಡ್ಡಿ ಅವರು ಹೇಳಿದರು, ಶಶಿಕಾಂತ್ ಸಿಂಥೆಲ್ ಅವರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತ ಹೇಳಿದರು. ಶಶಿಕಾಂತ್ ಸಿಂಥೆಲ್ ಅವರು ಕರ್ನಾಟಕಕ್ಕೆ ಬಂದು ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು. ಅಂದರೆ ಯಾವುದೇ ವಿಚಾರಗಳನ್ನು ಯಾರ ಮೇಲೆ ಎಲಿಗೇಷನ್ ಮಾಡಬೇಕಾದ್ರೆ, ಆರೋಪ ಮಾಡಬೇಕಾದ್ರೆ ಅದರ ಬಗ್ಗೆ ಏನೋ ಕನಿಷ್ಠ ಪುರಾವೆ ಕೊಡಬೇಕು. It is the duty of the ಯಾರು ಆರೋಪ ಮಾಡ್ತಾನೆ ಅವರು ಅದಕ್ಕೆ ಬೇಕಾದಂಥ ದಾಖಲೆ ಕೊಡಬೇಕು. ಹಾಗಾಗಿ ಕ್ರೈಸ್ತ ಮಿಷನರಿಗಳಿಗೆ ಅಥವಾ ಕ್ರೈಸ್ತ ಸಮುದಾಯಕ್ಕೆ, ಕ್ರೈಸ್ತ ಜನರಿಗೆ ಧರ್ಮಸ್ಥಳ ವಿರ ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವ ಇದೆ. ನಮಗೆ ತನ್ನ ತನ್ನ ದೇವರುಗಳು ತನ್ನ ತಾನು ನಂಬಿಸ್ಕೊಂಡು ಬಂದಿದ್ದಾರೆ. ಅದೊಂದು ದೊಡ್ಡ ಪ್ರಸಿದ್ಧವಾದ ದೇವಾಲಯ. ಧರ್ಮಸ್ಥಳದ ಬಗ್ಗೆ ನಾವು ಎಂದೂ ಎರಡನೇ ಮಾತು ಮಾತಾಡಿದವರಲ್ಲ. ಅಲ್ಲಿ ಹೋಗಿ ನಾವು ಕೂಡ ಪ್ರಾರ್ಥನೆ ಸಲ್ಲಿಸ್ತಕ್ಕಂಥವ್ರು. ಹಾಗಾಗಿ ಅರಗ ಜ್ಞಾನೇಂದ್ರ ಅವರ ಮಾತಿಗೆಲ್ಲಿ ಅದು ಅಪ್ಪಟವಾದಂಥ ಸುಳ್ಳು. ಅಂಥದ್ದು ಏನಾದರೂ ಅವರು ಸುಳ್ಳು ಆರೋಪಗಳನ್ನು ಮಾಡಿದ್ದು ಮತ್ತೂ ನಮ್ಮ ಗಮನಕ್ಕೆ ಬಂದರೆ, ಮತ್ತು ಅದರ ಬಗ್ಗೆ ಏನಾದರೂ ನಿರ್ದಿಷ್ಟವಾದಂಥ ದಾಖಲೆ ಅವರು ಕೊಡದೇ ಇದ್ದರೆ ಅವರ ವಿರುದ್ಧವಾಗಿ ನಾವು ಕ್ರಮ ತೆಗೆದುಕೊಳ್ಳಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗ್ತದೆ, ಪೊಲೀಸ್ ಕಂಪ್ಲೇಂಟು ಕೊಡಬೇಕಾಗತ್ತೆ.
ಅಲ್ಲ, ಕ್ರಮ ಅಂತಂದು ಹೇಳಿದ್ರೆ ಯಾವ ಥರದ ಕ್ರಮ ಆಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಸಿ ಒಬ್ಬ ಒಂದು ಸಮುದಾಯವನ್ನು ಸುಳ್ಳು ದಾರಿಗೆ, ತಪ್ಪು ದಾರಿ ಕೊಂಡೋಗ್ಲಿಕ್ಕೆ ಬರೋದಿಲ್ಲ. ಸಮುದಾಯ ತನ್ನ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಕ್ರೈಸ್ತರು ಇದ್ದಾರೆ, ಕ್ರೈಸ್ತ ಮಿಷನರಿಗಳು ಇದ್ದಾರೆ ಅಂತೇಳಿ ಒಬ್ಬರು ಯಾರಾದರೂ ಆರೋಪ ಮಾಡೋದಾಗಿದ್ರೆ ಅದೊಂದು ಚಿಕ್ಕತನ, ಚಿಕ್ಕ ಚಿಕ್ಕ ಒಂದು ಆರೋಪ ಅಲ್ಲ. ಮತ್ತು ಆರೋಪ ಮಾಡಿದ ವ್ಯಕ್ತಿ ಕೂಡ ಒಬ್ಬ ಶಾಸಕರಿದ್ದಾರೆ, ಮಾಜಿ ಗೃಹ ಸಚಿವರು, ಅವರು ಅದರ ಗಂಭೀರವನ್ನು ಅರಿತುಕೊಂಡು ಮಾಡಬೇಕು. ಯಾರೊಬ್ಬರು ಸಾಮಾನ್ಯ ಜನ ಮಾತಾಡಿದ್ರು ನಾನು ದೊಡ್ಡ ವಿಚಾರ ತಗೊಳ್ಳೋದಿಲ್ಲ, ಏನೋ ರಾಜಕೀಯ ಕಾರಣಕ್ಕಾಗಿ ಮಾತಾಡಿದ್ರು ಅಂತ ನಾನು ತಗೊಳ್ತೇನೆ. ಆದರೆ ಒಬ್ಬ ಮಾಜಿ ಗೃಹ ಸಚಿವರು ಆ ಸ ಮಾತುಗಳನ್ನು ಮಾತಾಡ್ತಾರೆ. ಆದರೆ ಅವರಲ್ಲಿ ಏನಾದರೂ ಅದಕ್ಕೆ ಬೇಕಾದಂಥ ಪುರಾವೆಗಳು ಇದ್ದೇ ಇರಬೇಕು ಅಂತ ನಾನು ಭಾವಿಸ್ತೇನೆ. ನಾನು ಅವರಿಗೆ ಸವಾಲಾಗ್ತೇನೆ, ನೀವು ಕೂಡಲೇ ನಮ್ಮ ದಾಖಲೆಗಳನ್ನು ಅದಕ್ಕೆ ಕೊಡಬೇಕು. ಕೊಡದೇ ಇದ್ದರೆ ನಮ್ಮ ಸಮುದಾಯ ಕೂಡ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರ ಸಮುದಾಯದ ಮೇಲೆ ಯಾ ಹಿಂದೂ ಧರ್ಮ ಇನ್ನೊಂದು ಧರ್ಮದ ಮೇಲೆ ಎತ್ತಿ ಕಟ್ಟತಕ್ಕಂಥ ಕೆಲಸ ಆಗ್ತದೆ. ಈಗ ಹಿಂದೂ ಧರ್ಮದ ಮೇಲೆ ಕ್ರೈಸ್ತ ಧರ್ಮವನ್ನು ಎತ್ತಿ ಕಟ್ಟಿದಂಥ ಆಗ್ತದೆ. ನಮಗೆ ಅದು ಮಾಡುವಂಥ ಅವಶ್ಯಕತೆಯೇ ಇಲ್ಲ. ನಾವು ಮಾಡಿದವರು ಅಲ್ಲ, ನಮ್ಮಲ್ಲಿ ಅಂತ ಮಾಡಿದಂಥ ಯಾವುದು ಉದಾಹರಣೆಗಳೇ ಇಲ್ಲ. ನಾವು ನಮ್ಮ ಕೆಲಸ ಮಾಡಿಕೊಂಡು ಈ ಸಮುದಾಯ ಶಾಂತಿ ಮತ್ತು ಸೌಹಾರ್ದತೆ ಬಯಸ್ತಕ್ಕಂಥ ಧರ್ಮ ಇದ್ದರೆ ಅದು ಕ್ರೈಸ್ತ ಧರ್ಮ. ಅದರ ಮೊದಲ ಹೆಸರೇ ಕ್ರೈಸ್ತ ಧರ್ಮ. ಹಾಗಾಗಿ ನೀವು ಸುಮ್ಮನೆ ಆರೋಪ ಮಾಡಬೇಡಿ, ಸತ್ಯಾಸತ್ಯ ಇಲ್ಲದೆ. ಕೂಡಲೇ ದಾಖಲೆಗಳನ್ನು ಕೊಡಿ, ಪುರಾವೆ ಕೊಡಿ. ಇಲ್ಲದಿದ್ದರೆ ಅದು ಒಂದು ನೀವೊಂದು ಸಮಾಜಕ್ಕೆ ಕ್ರೈಸ್ತ ಸಮುದಾಯದ ಬಗ್ಗೆ ಒಂದು ಕೆಟ್ಟ ಸಂದೇಶ ಕೊಟ್ಟಾಗೆ ಆಗ್ತದೆ. ಅದರ ಬಗ್ಗೆ ನೀವು ಕ್ಲಾರಿಫೈ ಮಾಡಬೇಕು ಇಮಿಡಿಯೇಟ್ಲಿ. ಇಲ್ಲದಿದ್ದರೆ ಅದರ ಬಗ್ಗೆ ನೀವು ನೀವು ಅದಕ್ಕೆ ಬೇಕಾದಂಥ ನಾವು ತೆಗೆದುಕೊಳ್ಳುವಂಥ ಕ್ರಮಕ್ಕೆ ನೀವು ಅದನ್ನು ಎದುರಿಸಬೇಕಾಗ್ತದೆ ಅಂತ ಹೇಳುವುದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆರೋಪ ಮಾಡುವಂಥವ್ರು ದಾಖಲೆಗಳು ಪುರಾವೆಗಳನ್ನು ಕೊಡಬೇಕು, ಇಲ್ಲ ಅಂತಂದು ಹೇಳಿದ್ರೆ ಸಹಜವಾಗಿ ನಮ್ಮ ಸಮುದಾಯವು ಕೂಡ ಕ್ರಮಕ್ಕೆ ಒತ್ತಾಯ ಮಾಡುತ್ತೆ ಅನ್ನುವಂಥ ಮಾತನ್ನು ಎಮ್ ಎಲ್ ಸಿಗಳು ಹಾಗೂ ಕ್ರಿಶ್ಚಿಯನ್ ಸಮುದಾಯದ ಹಿರಿಯ ಮುಖಂಡರಾದಂಥ Ivan D'Souza ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.